ಓ ಬಂದ್ರ ಫ್ರೆಂಡ್ಸ್, ಬನ್ನಿ. ಇವತ್ತು ನಿಮಗೋಸ್ಕರ ಸೂಪರ್ ಆಗಿರುವ ವಿಡಿಯೋ ತಂದಿದ್ದೀನಿ. ಅದೇನಂತ ಅಂದರೆ ಯೂಟ್ಯೂಬ್ ಕಡೆಯಿಂದ ಮೂರು ಹೊಸ ಬೆಂಕಿ ಅಪ್ಡೇಟ್ಸ್ ಬಂದಿದೆ. ಹೌದು, ಯೂಟ್ಯೂಬರ್ಸ್ಗಂತೂ ಎಸ್ಪೆಷಲಿ ವ್ಯೂವರ್ಸ್ಗೆ ತುಂಬ ಒಂದು ಯೂಸ್ಫುಲ್ ಆಗುತ್ತೆ. ಹೌದು, ಯೂಟ್ಯೂಬರ್ಸ್ಗೆ ಒಂದು ಸ್ಪೆಷಲ್ ಅಪ್ಡೇಟ್ ಹೊಂದಿರುವಂಥದ್ದು, ಹಾಗೆ ವ್ಯೂವರ್ಸ್ಗೂ ಕೂಡ ಒಂದು ಸ್ಪೆಷಲ್ ಅಪ್ಡೇಟ್ ಹೊಂದಿದೆ. ಆಮೇಲೆ ಇನ್ನೊಂದು ಅಪ್ಡೇಟ್ ಇದೆಯಲ್ಲ, ಅದೊಂದು ಸ್ವಲ್ಪ ಬ್ಯಾಡ್ ನ್ಯೂಸ್ ಅಂತ ಹೇಳ್ಬೋದು. ಅದೇನಂತಾನು ಎಕ್ಸ್ಪ್ಲೇನ್ ಮಾಡ್ತೀನಿ ಡೀಟೇಲ್ ಆಗಿ. ಈ ಪರ್ಟಿಕ್ಯುಲರ್ ವಿಡಿಯೋ ಪೂರ್ತಿ ನೋಡಿ, ಯಾವುದೇ ಕಾಂಟೆಂಟ್ ಕ್ರಿಯೇಟರ್ಸ್ ಆಗಲಿ ಅಥವಾ ಯೂಟ್ಯೂಬರ್ಸ್ ಆಗಲಿ ಸ್ಕಿಪ್ ಮಾಡದೆ ಪೂರ್ತಿ ನೋಡ್ರೆ ನಿಮಗೆಲ್ಲ ಅರ್ಥ ಆಗುತ್ತೆ. ಸ್ಕಿಪ್ ಮಾಡಿ ನೋಡಿದ್ರೆ ನಿಮಗೇನು ಅರ್ಥ ಆಗೋದಿಲ್ಲ, because ಇಲ್ಲ ತುಂಬ ಇಂಪಾರ್ಟೆಂಟ್ ವಿಡಿಯೋಸ್. ಸೊ ತಡ ಮಾಡದೆ ನಮ್ಮ ವಿಡಿಯೋಗೆ ಹೋಗೋಣ. ಅದಕ್ಕಿಂತ ಮುಂಚೆ ಈ ವಿಡಿಯೋ ನೋಡ್ತಿದ್ದೀರ ಅಂತ ಅಂದರೆ, ಇನ್ನು ಲೈಕ್ ಕೊಟ್ಟಿಲ್ಲ ಅಂತಂದರೆ ಲೈಕ್ ಕೊಡಿ. ಹಾಗೂ ಕೂಡ ಈ ಚಾನಲ್ಗಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದರೆ ಸಬ್ಸ್ಕ್ರೈಬ್ ಕ್ಲಿಕ್ ಕೊಟ್ಬಿಟ್ಟು ಪಕ್ಕದಲ್ಲಿರುವ ಒಂದು ಬೆಲ್ ಐಕನ್ನ ಕ್ಲಿಕ್ ಕೊಟ್ಬಿಟ್ಟು ಆಲ್ ಅಂತ ಕೊಡಿ. ಇದರಿಂದ ಯಾವುದೇ ವಿಡಿಯೋಸ್ನ ಅಪ್ಲೋಡ್ ಮಾಡಿದ್ರು ಬೇಗ ನಿಮಗೆ ನೋಟಿಫಿಕೇಶನ್ ತಲುಪತ್ತೆ. ಆರಾಮಾಗಿ ನೋಡಿ ನೀವು ಎಂಜಾಯ್ ಮಾಡ್ಬೋದು. ಸೊ ತಡ ಮಾಡದೆ ನಮ್ಮ ಟಾಪಿಕ್ ಹೋಗೋಣ. ಮೊದಲನೇ ಅಪ್ಡೇಟ್ ಬಗ್ಗೆ ಮಾತನಾಡೋದು ಒಂದು ಸ್ವಲ್ಪ bad news, because revert to original ಒಂದು ಫೀಚರ್ ಇತ್ತಲ್ಲ, ಹೇಳಲ್ಲ ನಿಮ್ಗೆ ಮುಂಚೆ ಓದ್ ಅಪ್ಡೇಟಲ್ಲಿ ಬೇಕಾದ್ರೆ ಪಿನ್ ಮಾಡ್ತೀನಿ. ಆ ಪರ್ಟಿಕ್ಯುಲರ್ ಅಪ್ಡೇಟ್ ಪೂರ್ತಿ ವಿಡಿಯೋ ನೋಡಿ ನಿಮ್ಗೆ ಅರ್ಥ ಆಗುತ್ತೆ. ಸಿಂಪಲಾಗಿ ಹೇಳ್ತೀನಿ ಶಾರ್ಟ್ ಕಟ್ ಆಗಿ. ಈಗ ವಿಡಿಯೋದಲ್ಲಿ ಟೈಮ್ ಲೈನಲ್ಲಿ ಏನಾದ್ರು ತೊದಲ್ಸ್ಬಿಟ್ಟೆ, ನಾನು ಮಿಸ್ಟೇಕ್ ಮಾಡಿದೆ, ಅಲ್ಲೋ ಕಟ್ ಮಾಡಿ ಟ್ರಿಮ್ ಮಾಡ್ಬೋದು. ಅಯ್ಯಪ್ಪ ಬೇಡ, ಆ ಕಡೆ ಇಂಟ್ರೆಸ್ಟ್ ಜಾಸ್ತಿ ಇತ್ತು ಅಂತ ಬೇಕಾದ್ರೆ ನೀವು ಪೂರ್ತಿ ಎಡಿಟ್ ಚೇಂಜ್ ಮಾಡ್ಬೇಕಂತ ಅಂದ್ರೆ ರಿವರ್ಟ್ ಒರಿಜಿನಲ್ ಕೊಡಬೇಕಾಗತ್ತೆ. ಈ ಫೀಚರು ಜೂನಲ್ಲಿ ಲಾಂಚ್ ಆಗ್ತಿತ್ತು, ಆದರೆ ಇದು ತುಂಬ ಜನರಿಂದ ಡಿಸ್ಅಪ್ರೂವಲ್ ಬಂತು. ಏಂತಕ್ಕಂತ ನನಗೂ ಗೊತ್ತಿಲ್ಲ. ಸೊ ಅದಕ್ಕೋಸ್ಕರ ಅಕಸ್ಮಾತ್ ಇನ್ನೂ ಡಿಸ್ಅಪ್ರೂವಲ್ ಬಂದರೆ ಈ ಪರ್ಟಿಕ್ಯುಲರ್ ಫ್ಯೂಚರ್ನ ಕ್ಯಾನ್ಸಲ್ ಮಾಡ್ತಾಯೋ ರಿಮೂವ್ ಮಾಡ್ತಾಯೋ ಅಂತ ಹೇಳ್ತಿದ್ದಾರೆ. ಆದರೂ ತುಂಬ ಜನ ಹೋಗಿ ರಿಪೋರ್ಟ್ ಮಾಡಿದ್ದಾರೆ ಯೂಟ್ಯೂಬ್ ಟೀಮ್ ಅವ್ರಿಗೆ, ಏಂತಕ್ಕೆ ಈ ರೀತಿ ನೀವು ಈ ಪರ್ಟಿಕ್ಯುಲರ್ ರಿವರ್ಟ್ ಒರಿಜಿನಲ್ ಫೀಚರ್ನ ಮತ್ತೆ ಡಿಸ್ಅಪ್ರೂವಲ್ ಅಥವಾ ರಿಮೂವ್ ಮಾಡ್ತಾ ಇದ್ದಾರೆ, ದೊಡ್ಡ ತಪ್ಪು ಮಾಡ್ತಾ ಇದ್ದಾರೆ, ಇದು ತುಂಬ ಯೂಸ್ಫುಲ್ ಫೀಚರ್. ಹೌದು, ಯೂಸ್ಫುಲ್ ಫೀಚರೇ. ಸೊ ಅದ್ರಗೋಸ್ಕರ ಅಫಿಷಿಯಲ್ ಆಗಿ ಡೇಟ್ ಹೇಳಿದ್ದಾರೆ, ಲಾಂಚ್ ಡೇಟ್ ಅವಾಗ ಜೂನು. ಸೊ ಜೂನ್ ಅಷ್ಟರಲ್ಲಿ ಒಳ್ಳೆ ಫೀಡ್ಬ್ಯಾಕ್ ಇನ್ನೂ ಬಂತಂತ ಅಂದರೆ ಟೂ ಹಂಡ್ರೆಡ್ ಪರ್ಸೆಂಟ್ ಲಾಂಚ್ ಆಗುತ್ತೆ, because you know the use useful updates ಇದು. ಓಕೆ, ನಮಗೂ ಒಂದು ಸ್ವಲ್ಪ ಹೆಲ್ಪ್ಫುಲ್ ಆಗುತ್ತೆ. ನೀವೆಲ್ಲ ಪೂರ್ತಿ ಎಡಿಟ್ ಮಾಡಿ ಚೇಂಜ್ ಮಾಡ್ಬಿಟ್ರಿ ಅಂತ ಅಂದರೆ ಮತ್ತೆ ಬೇಕಾದ್ರೆ ರಿವರ್ಟ್ ಒರಿಜಿನಲ್ ಕೊಡ್ಬೋದು. ಆದರೆ ಒಂದು ಟ್ವಿಸ್ಟ್ ಇದೆ ಅಲ್ಲಿ, ಕೇಳಿಸ್ಕೊಳ್ಳಿ. ನೀವು ಎಡಿಟ್ ಮಾಡ್ತಿರಲ್ಲ ವಿಡಿಯೋ, ಅಪ್ಲೋಡ್ ಮಾಡ್ಬಿಟ್ಟು ತಕ್ಷಣ ಡಿಲೀಟ್ ಮಾಡ್ಬಿಡ್ತೀರಾ, ಮಾಡಬಾರ್ದು. ಬ್ಯಾಕಪ್ ಇಟ್ಕೊಬೇಕು ಅಥವಾ ಉಳಿಸ್ಬೇಕು ಆ ಪರ್ಟಿಕ್ಯುಲರ್ ವಿಡಿಯೋ. Because ಏನಾದ್ರು ಎಡಿಟ್ ಮಾಡಿದ್ರೆ, ಚೇಂಜಸ್ ಮಾಡಿದ್ರೆ ಒಂದೊಂದ್ಸತಿ ವಿಡಿಯೋ ಕ್ಲಿಪ್ ಪೂರ್ತಿ ಕೇಳತ್ತದು. ಸೊ ಅದ್ರಗೋಸ್ಕರ. ಆದರೆ ನೀವು ಏನು ಮಾಡ್ತೀರ, ಡಿಲೀಟ್ ಮಾಡ್ಬಿಟ್ಟು ಹೇಳ್ಬೋದು, ನೀವು ಅಲ್ಲೇ ಡೌನ್ಲೋಡ್ ಮಾಡ್ಕೊಬೋದಲ್ಲ ಯೂಟ್ಯೂಬ್ನಲ್ಲಿ. ನೋ, ಕಮ್ಮಿ ಕ್ಲಾರಿಟಿ ಬರುತ್ತೆ, ಅದೊಂದು ಮೈನಸ್ ಪಾಯಿಂಟ್ ಇದ್ರಲ್ಲೂ ಅದನ್ನು ಅಪ್ಡೇಟ್ ತರಬೇಕು ಅವರು. ಸೊ ಅದ್ರಗೋಸ್ಕರ ಬ್ಯಾಕಪ್ ಇಟ್ಕೊಳ್ಳಿ ವಿಡಿಯೋ. ಸೊ ಇದರಿಂದ ನಿಮಗೆ ಯೂಸ್ಫುಲ್ ಆಗುತ್ತೆ. ಈ ಈ ನ್ಯೂಸ್ ಕೇಳಿ ಒಂದು ಸ್ವಲ್ಪ ಬೇಜಾರಾಯಿತು, ಆದರೆ ಒಳ್ಳೆ ಫೀಡ್ಬ್ಯಾಕ್ ಬಂದರೆ ಟೂ ಹಂಡ್ರೆಡ್ ಪರ್ಸೆಂಟ್ ಈ ಫೀಚರ್ ಲಾಂಚ್ ಆಗುತ್ತೆ. ತುಂಬ ಯೂಸ್ಫುಲ್ ಫೀಚರು. ನಿಮ್ಗೆ ಅನ್ಸುತ್ತಂತ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಎರಡನೇ ಅಪ್ಡೇಟ್ಗೆ ಹೋಗೋಣ. ಇದು ಬಂದ್ಬಿಟ್ಟು ಮಿನಿ ಪ್ಲೇಯರ್ ಅಪ್ಡೇಟ್. ಹೌದು, ಈಗ ಮುಂಚೆ ನಾವು ಮಿನಿ ಪ್ಲೇಯರ್ನ ನೋಡಿ ಸ್ಕ್ರೀನ್ ತೋರಿಸ್ತಾ ಈ ಥರ ನೀವು ರೀಸೈಸ್ ಮಾಡ್ಕೊಬೋದು ಅಥವಾ ದೊಡ್ಡದಾಗಿ ಮಾಡ್ಕೊಬೋದು. ಆದರೆ ಈಗ ಇನ್ನೊಂದು ಹೊಸ ಫೀಚರ್ ತರ್ತಿದ್ದಾರೆ. ರೀಸೈಜು ಅಷ್ಟೇ ಅಲ್ಲ, ನಿಮಗೆ ಇದ್ರ ಜೊತೆಗೆ ಹೈಡ್ ಮಾಡ್ಬೋದು ಇದನ್ನ. ಇದರಲ್ಲಿ ಸ್ವಲ್ಪ ಟ್ವಿಸ್ಟ್ ಇದೆ, ಅದನ್ನ ಸ್ವಲ್ಪ ಕೇಳಿಸ್ಕೊಳ್ಳಿ. ಈಗ ಪ್ರೀಮಿಯಂ ಯೂಸರ್ಸ್ ಯಾರ್ಯಾರು ಇದ್ದಾರೆ, ನಾನ್ ಪ್ರೀಮಿಯಂ ಪ್ರೀಮಿಯಂ ಇಬ್ಬರೂ ಹೈಡ್ ಮಾಡ್ಬೋದು, ಆದ್ರೆ ಪ್ರೀಮಿಯಂ ಯೂಸರ್ಸ್ ಹೈಡ್ ಮಾಡ್ಬೋದು. ಆದ್ರೆ ಪ್ಲೇ ಬ್ಯಾಕ್ ಅಂದ್ರೆ ಪ್ಲೇ ಆಗ್ತಾ ಇರುತ್ತೆ ಅದು. ಆದ್ರೆ ನಾನ್ ಪ್ರೀಮಿಯಂ ಯೂಸರ್ಸ್ಗೆ ಪಾಸ್ ಆಗಿರುತ್ತೆ. ಆಮೇಲೆ ಇನ್ನೊಂದು ಪ್ರೀಮಿಯಂ ಯೂಸರ್ಸ್ ಗೊತ್ತಲ್ಲ, ಆಡ್ಸ್ ಬರಲ್ಲ, because ads ಬರಬಾರ್ದಂತಾನೆ ಪ್ರೀಮಿಯಂ ಪರ್ಚೇಸ್ ಮಾಡೋದಲ್ವಾ ನಾವು. ಸೊ ಅದ್ರಗೋಸ್ಕರ ಪ್ಲೇ ಆಗ್ತಾ ಇರುತ್ತೆ ಹಿಡ್ಡನ್ ಆಗಿದ್ರು. ಆದ್ರೆ ನಾನ್ ಪ್ರೀಮಿಯಂ ಯೂಸರ್ಸ್ಗೆ ಹಿಡ್ ಆಗಿದ್ರು ಪ್ಲೇ ಆಗ್ತಿರಲ್ಲ, ಪಾಸ್ ಆಗಿರುತ್ತೆ ಅದು. ಯಾವಾಗ ನಾವು ಅನ್ಹೈಡ್ ಮಾಡ್ಬಿಟ್ಟು ಅದನ್ನ ಮತ್ತೆ ರೀಪ್ಲೇ ಮಾಡಿದ್ರೆ ಅವಾಗ ಸ್ಟಾರ್ಟ್ ಆಗುತ್ತೆ ಪ್ಲೇ ಆಗೋಕ್ಕೆ. ಅದು ನಾನ್ ಪ್ರೀಮಿಯಂ ಯೂಸರ್ಸ್ಗೆ. ನನಗೆ ಇಷ್ಟ ಆಯ್ತು ಈ ಅಪ್ಡೇಟು. ಒನ್ ಮೈನಸ್ ಪಾಯಿಂಟ್ ಅಷ್ಟೇ ಪಾಸ್ ಆಗಿರುತ್ತೆ, ಆದರೂ ಒಳ್ಳೇದೆ ಅಂತ ಹೇಳ್ಬೋದು. Because ನಾವೀಗ ಅದನ್ನ ಹಿಡನ್ ಮಾಡ್ಬಿಟ್ಟು ನನ್ನ ಚಾನಲಲ್ಲಿ ಏನೇನಿದೆ, ನಿಮ್ಮ ಚಾನಲ್ ಏನೇನು ವಿಡಿಯೋಸ್ ಅಪ್ಲೋಡ್ ಮಾಡಿದ್ರೆ ಅಂತ ಹೋಗಿ ನೋಡ್ಬೋದು, ಅಥವಾ ಆ ಟಾಪಿಕ್ ಬಗ್ಗೆ ನಾವು ಸರ್ಚ್ ಮಾಡ್ಬೋದು. ಏನೋ ಒಂದು ಹೇಳ್ತೀನಿ, ಸೊ ಈ ಥರ ಬಗ್ಗೆ ವಿಡಿಯೋ ಮಾಡಿದ್ದೀನಿ ಅಂತ ಹೋಗಿ ನನ್ನ ಚಾನಲ್ ಸರ್ಚ್ ಮಾಡ್ಬೋದಲ್ವಾ. ಸೊ ಈ ರೀತಿ ಯೂಸ್ಫುಲ್ ಆಗುತ್ತೆ ನಮ್ಗಂತ ಹೇಳ್ಬೋದು. ನನಗಂತೂ ತುಂಬ ಇಷ್ಟ ಆಯ್ತು ಈ ಅಪ್ಡೇಟ್ ಅಂತ ಹೇಳ್ಬೋದು. ಸೊ ಇನ್ನೂ ಲಾಂಚ್ ಆಗಿಲ್ಲ, ಗ್ಲೋಬಲ್ ಲಾಂಚ್ ಆಗಿದೆ ಅಂತ ಇನ್ನೂ ಅಪ್ಡೇಟ್ ತುಂಬ ಜನಕ್ಕೆ ಸಿಕ್ಕಿಲ್ಲ. ಇದು ವೇಟ್ ಮಾಡಬೇಕು ಟೂ ತ್ರೀ ವೀಕ್ಸು, ಆವಾಗ ನಿಮಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಅಪ್ಡೇಟ್ ಸಿಗುತ್ತೆ. ನನಗಂತೂ ಇಷ್ಟ ಆಯ್ತು ಈ ಅಪ್ಡೇಟ್. ನಿಮ್ಗೆ ಅನ್ಸುತ್ತೆ ಅಂತ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಮೂರನೇ ಅಪ್ಡೇಟ್ ಹೋಗೋಣ. ಇದು ಸೂಪರ್ ಅಪ್ಡೇಟ್ ಅಂತ ಹೇಳ್ಬೋದು. ಅದೇನಂತ ಅಂದ್ರೆ ಯೂಟ್ಯೂಬರ್ಸ್ಗೆ ಹೆಲ್ಪ್ ಆಗುತ್ತೆ, ಈ ಕಡೆ ವ್ಯೂವರ್ಸ್ಗೆ ಹೆಲ್ಪ್ ಆಗುತ್ತೆ. ಹೇಗೆ ಅಂತ ಹೇಳ್ತೀನಿ. ಇಲ್ಲಿ ಸ್ವಲ್ಪ ಇನ್ನೊಂದು ಟ್ವಿಸ್ಟ್ ಇದೆ ಅಂತ ಹೇಳ್ಬೋದು. ಅದೇನಂದ್ರೆ ಈಗ ಸಪೋಸ್ ನಾವು ಮುಂಚೆ ಎಲ್ಲ ಪ್ಲೇಸಲ್ಲಿ ಕೊಲಾಬ್ರೇಟ್ ಮಾಡ್ಬೋದಿತ್ತು, ಈಗ ನಾವು ವೋಟಿಂಗ್ ಮಾಡ್ಬೋದು ವ್ಯೂವರ್ಸ್ ಆಗಿ. ಹೌದು, ಈಗ ಒಂದು ಕ್ರಿಯೇಟರ್ ಪ್ಲೇಲಿಸ್ಟ್ ಕ್ರಿಯೇಟ್ ಮಾಡ್ತಾನೆ, ಅಲ್ಲಿ ವಿಡಿಯೋಸ್ ಹಾಕ್ತಾನೆ, ಆಮೇಲೆ ವೋಟಿಂಗ್ನ ಆಪ್ಷನ್ ಆನ್ ಮಾಡ್ತಾನೆ, ಬೇಕಾದ್ರೆ ಆಫ್ ಮಾಡ್ಕೊಬೋದು. ಆನ್ ಮಾಡಿದಾಗ ವ್ಯೂವರ್ಸು ಒಬ್ಬ ವ್ಯೂವರ್ ಒಬ್ಬ ಯೂನಿಕ್ ವ್ಯೂವರು ಒಂದು ವಿಡಿಯೋಗೆ ಒಂದೇ ಸತಿ ವೋಟ್ ಮಾಡ್ಬೋದು. ಅದನ್ನ ತಲೆಯಲ್ಲಿ ಇಕ್ಕೊಳ್ಳಿ ಪಾಯಿಂಟ್ನ, ಆಮೇಲೆ ಕೇಳ್ಬಿಡಿ ಎಷ್ಟು ಸತಿ ವೋಟ್ ಮಾಡ್ಬೋದು ಅಂತ ಕಮೆಂಟ್ಸ್ನೆಲ್ಲ. ಓಕೆ, ಒಬ್ಬ ವ್ಯೂವರು ಒಂದ್ ಸತಿ ಒಂದು ವಿಡಿಯೋಗೆ ವೋಟ್ ಮಾಡ್ಬೋದು. ಸೊ ಈ ರೀತಿ ವೋಟ್ ಮಾಡೋದ್ರಲ್ಲಿ ಏನ್ ವಿಶೇಷ ಅಂತ ಹೇಳ್ಬೋದು. ವೋಟ್ ಮಾಡ್ರೆ ವ್ಯೂಸ್ಗೆ ಯಾವ್ದಪ್ಪ ಇಂಟ್ರೆಸ್ಟ್ ಬರುತ್ತೆ ಜಾಸ್ತಿ, ಆ ವಿಡಿಯೋ ಮೇಲಕ್ಕೆ ಹೋಗುತ್ತೆ. ಯಾವ್ದು ಜಾಸ್ತಿ ವೋಟ್ಸ್, ಈಗ ಸಪೋಸ್ ಒಂದು ಒಂದು ಪರ್ಟಿಕ್ಯುಲರ್ ವಿಡಿಯೋಗೆ ಟ್ವೆಂಟಿ ವೋಟ್ಸ್ ಬಂತು, ಇಪ್ಪತ್ತು ವೋಟ್ಸ್ ಬಂತು, ಅದು ಟಾಪಲ್ಲಿರುತ್ತೆ. ಯಾವ್ದು ಕಮ್ಮಿ ವೋಟ್ಸ್, ಯಾವ್ದು ಕಮ್ಮಿ ಇಂಟ್ರೆಸ್ಟ್ ಬಂತು ವ್ಯೂವರ್ಸ್ಗೆ ಅದು ಕೆಳಗಡೆಯಲ್ಲಿರುತ್ತೆ. ಎರಡು ಮೂರು ವೋಟ್ ನಾಲ್ಕು ಐದು ಅಥವಾ ಐದು ವೋಟ್ಗೆ. ಓಕೆ, ಸೊ ಇದೇ ರೀತಿ ವೋಟ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. ಯಾವ್ದು ಜಾಸ್ತಿ ವೋಟ್ ಇರುತ್ತೆ ಮೇಲಕ್ಕೆ ಹೋಗುತ್ತೆ, ಯಾವ್ದು ಜಾಸ್ತಿ ಕಡಿಮೆ ಇರುತ್ತೆ ಕೆಳಗಡೆ ಹೋಗುತ್ತೆ. ಸೊ ಈ ರೀತಿ ಏನ್ ಗೊತ್ತಾ ಕಾನ್ಸೆಪ್ಟ್ ಇದು, ಯೂಟ್ಯೂಬರ್ಸ್ಗೆ ತಿಳ್ಕೊಬೇಕು, ಓ ಈ ಥರ ಇಷ್ಟಪಡ್ತಾರೆ ಆಡಿಯನ್ಸ್ ವಿಡಿಯೋಸು, ಸೊ ಈ ಥರ ಮಾಡಬೇಕು, ಆಡಿಯನ್ಸ್ ತುಂಬ ಇಷ್ಟಪಡ್ತಾರೆ, ವ್ಯೂಸ್ ಜಾಸ್ತಿ ಬರುತ್ತೆ, ಸೊ ನಾವು ಗ್ರೋತ್ ಆಗ್ಬೋದು. ಸೊ ಈ ರೀತಿ ನೋಡಿ ಒಂದು ಕಾನ್ಸೆಪ್ಟ್ ಬಂತಲ್ಲ, ಹೇಗೆ ನಾವು ವಿಡಿಯೋಸ್ ಮಾಡೋದು, ಯಾರಿಗೆ ಪರ್ಟಿಕ್ಯುಲರ್ ವ್ಯೂವರ್ಸ್ಗೆ ಇಂಟ್ರೆಸ್ಟ್ ಬರುತ್ತೆ ಯಾವ ಟಾಪಿಕ್ ಮೇಲೆ ಅಂತ. ಸೊ ಈ ರೀತಿ ನಮಗೂ ಒಂದು ಸ್ವಲ್ಪ ಹೆಲ್ಪ್ಫುಲ್ ಆಗುತ್ತೆ, ವ್ಯೂವರ್ಸ್ಗೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಇಬ್ಬರ ಮೇಲೆ ಇಂಟ್ರೆಸ್ಟ್ ಬಿಲ್ಡಪ್ ಆಗುತ್ತೆ, ನಾವು ಪ್ಲಸ್ ವ್ಯೂವರ್ಸು ಇಬ್ರು ಮಿಂಗಲ್ ಆಗ್ಬೋದು. ಇದೊಂದು ಒಳ್ಳೆ ಫೀಚರ್ ಅಂತ ಹೇಳ್ಬೋದು. ಸೊ ಈ ಫೀಚರ್ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ, ನಿಮ್ಮ ಅಭಿಪ್ರಾಯವೇನು ಅಂತ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಸೊ ಈ ಅಪ್ಡೇಟ್ ಕೂಡ ಸೇಮ್ ಲಾಂಚ್ ಆಗಿದೆ ಇಡೀ global world wide. So two three weeks wait ಮಾಡಬೇಕಾಗುತ್ತೆ, ಅವಾಗ ಈ ಪರ್ಟಿಕ್ಯುಲರ್ ಫೀಚರು ಪೂರ್ತಿ ನಿಮಗೆ ಎಲ್ಲ ಇಡೀ ಗ್ಲೋಬಲ್ ಕ್ರಿಯೇಟರ್ಸ್ಗೆ ಸಿಗುತ್ತೆ. ಈ ಇಷ್ಟ ಆಯ್ತು ಈ ಪರ್ಟಿಕ್ಯುಲರ್ ಫ್ಯೂಚರ್ ಅಂತಾನೆ ಹೇಳ್ಬೋದು. ಆಮೇಲೆ ಹೇಳ್ದಾನ ಬೇಕಾದ್ರೆ ವೋಟಿಂಗ್ ಆಫ್ ಮಾಡ್ಬೋದು, ಆನ್ ಮಾಡ್ಬೋದು. ಮತ್ತು ಈ ಪರ್ಟಿಕ್ಯುಲರ್ ಮೂರು ಅಪ್ಡೇಟಲ್ಲಿ ಯಾವ ಅಪ್ಡೇಟ್ ನಿಮಗೆ ಇಷ್ಟ ಆಯಿತು ಅಂತ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಇಷ್ಟ ಆಯ್ತು ಈ ವಿಡಿಯೋ ಬಗ್ಗೆ, ಹೋಪ್ ನಿಮಗೆ ಡೀಟೇಲ್ ಆಗಿ ಇನ್ಫಾರ್ಮೇಷನ್ ಸಿಕ್ತು ಅಂತ ಅನ್ಕೊಂಡಿದ್ದೀನಿ. ಈ ರೀತಿ ಒಂದು ವಿಡಿಯೋಸ್ ಬೇಕಂದ್ರೆ ದಯವಿಟ್ಟು ನನಗೆ ಪ್ರೋತ್ಸಾಹ ನೀಡಿ ಫ್ರೆಂಡ್ಸ್. ಹೇಗಿದ್ರೆ ಜಸ್ಟ್ ಸಿಂಪಲ್, ಜಸ್ಟ್ ನೀವು ಸಬ್ಸ್ಕ್ರೈಬ್ ಮಾಡ್ರೆ, ಒಂದು ಲೈಕ್ ಮಾಡ್ರೆ, ಒಂದು ಶೇರ್ ಮಾಡಿ, ಕಮೆಂಟ್ ಮಾಡ್ರಿ, ಇಷ್ಟೇ ಫ್ರೆಂಡ್ಸ್. ಇಷ್ಟು ಮಾಡ್ರೆ ನನಗೆ ದೊಡ್ಡ ಪ್ರೋತ್ಸಾಹ ನೀಡ್ತೀರಾ. ದಯವಿಟ್ಟು ಕನ್ನಡ ಬೆಳೆಸಿ ಮತ್ತು ಕನ್ನಡ ಉಳಿಸಿ. ಇಲ್ಲಿಗೆ ನನ್ನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ, ವಂದೇ ಮಾತರಂ. ಶುಭ ದಿನ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.